ಬೆಂಡೆಕಾಯಿ
ಬೆಂಡೆಕಾಯಿ, ತೊಂಡೆಕಾಯಿ.
50 ರೂಪಾಯಿ ಕೊಡ್ತೀರಾ? 50 ರೂಪಾಯಿ ಪಾಲ. ಇದೇನಂತಾರೆ ಮೀನಿಗೆ? ದೊಡ್ಡ ಮೀನಿಗೆ?
ಲೊಗ್ಗು ಮೀನಂತೆ.
ಡಿಸ್ಕೌಂಟ್ ಉಂಟು,
ಓ, ಅದು ಮತ್ತೆ ಕಮ್ಮಿ ಆಗ್ತದೆ.
ಕಮ್ಮಿ ಆಗ್ತದೆ, ಕಮ್ಮಿ ಆಗ್ತದೆ. ಅದೇ ಅದೇ
ಫಸ್ಟ್ ಮಾತದು 500 ರೂಪಾಯಿ ಅಂತ ಹೇಳಿ, ಮತ್ತೆ ಅದು ಕಡೆಗೆ ಕಮ್ಮಿ ಆಗ್ತಾ ಆಗ್ತಾ ಹೋಗ್ತದೆ.
ಕಡೆಗೆ 300 ರೂಪಾಯಿ ಬರ್ಬೋದು,
ಎಷ್ಟಾಗ್ತದೆ
300 ರೂಪಾಯಿ ಬರ್ಬೋದು ನಗಾಡ್ತಾರೆ ಅವರು.
ಅಕ್ಕ? ನೀವೇನ್ ಕೊಡ್ತೀರಾ ಬಂಗಡೆ
ಮಂಗಳ 200 ರೂಪಾಯಿ ಫ್ರೆಶ್ ಬನ್ನಿ.
ಕೆಜಿ?
ಫ್ರೈ ಮಾಡು, ಫ್ರೈ.
ಇಲ್ಲಿ ನೋಡಿ, ಇದು ಮೀಸೆ ಉಂಟಲ್ಲ, ಈ ಮೀಸೆ ಮಾತ್ರ ಕಟ್ ಮಾಡಬೇಡಿ.
ಹಾ, ನಂಜಾಗಲ್ಲ. ಈ ಮೀನಲ್ಲಿ ನಂಜಾಗುವಂತ ಮೀನುಗಳು ಯಾವ್ದು? 1 ಕೆಜಿ 850 ಗ್ರಾಮ್, 870 ಗ್ರಾಮ್. ಲೈನಿಗೆ ಬಂದ್ರೆ ಎಲ್ಲ ಕಟಿಂಗ್ ಅವರ ಇರ್ತದೆ. ಇದೇನಜ್ಜಿ?
ಬೊಂಡಸ್ ಬೊಂಡಸ್
ಆ ಬೊಂಡಸ್. ಇದೇನ್ ಪದಾರ್ಥ ಮಾಡ್ತಾರೆ ಇದ್ರಲ್ಲಿ?
ಇದು ಚಿಲ್ಲಿ ಮಾಡ್ತಾರೆ, ಸುಕ್ಕ ಮಾಡ್ಲಿಕ್ಕಾಗುತ್ತೆ.
ಈ ಸಮುದ್ರದ ಏಡಿ, ಸಮುದ್ರದ ಏಡಿ ಅಲ್ಲ? ಎಷ್ಟಕ್ಕ ಇದು?
4,000 ದುಡಿಸ್ಬೇಕು.
ಒಂದ್ ದಿವ್ಸಕ್ಕೆ 4000.
ತಲೆ ಕೆಳಗೆ ಹಾಕಿ ನೋಡಿ.
ಅಕ್ಕ ಹೌದಾ? ನೀವು ಒಂದ್ ದಿವ್ಸಕ್ಕೆ 4000 ದುಡಿತೀರಾ? ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನು?
ಅದು ಹುಲಿಯ, ಇದು ಇಲಿಯ ಅಷ್ಟೇ.
ಓ, ಅದು ಹುಲಿ, ಇದು ಇಲಿ.
ಇಲಿಯಾ?
ಇದೆಲ್ಲ 50 ರೂಪಾಯಿ ಪಾಲ.
ಸರಿ, ಇದು ನಿಮ್ಮ ಸುತ್ತಮುತ್ತಲ್ಲ, ಇದು
ಕೆರೆ ಮೀನಾ? 8-9 ಕೆಜಿ ಇದೆ ಅಕ್ಕ. ಇದೇನಂತಾರೆ ಇದು? ಹಳಿ ಮಾಸ. ಇದು ಎಲ್ಲಿ?
ತಿಪ್ಪೊಳಗೆ ಇರ್ತದೆ ಅದು. ಹೇಳೋದು 500 ಹೇಳ್ತಾರೆ, ಅಂತೂ 250 ರೂಪಾಯಿ ಸಿಗುತ್ತೆ.
ಒಂದು 500 ಹೇಳ್ತಾರೆ, ನಾವು ಅರ್ಧಕ್ಕಂತ ಅರ್ಧ ರೇಟ್ ಕಮ್ಮಿ ಆಗ್ತದೆ. ನಮಸ್ಕಾರ ಸ್ನೇಹಿತರೆ, ನಾನೀಗ kundapura fish market ಹತ್ರ ಇದ್ದೇನೆ. ನೋಡಿ, ಹಿಂಬದಿ ಕಾಣ್ತಾ ಇದೆಯಲ್ಲ, ಅದೇ kundapura fish market. ಬೆಳಗ್ಗೆ ಬೆಳಗ್ಗೆ ಬಂದ್ರೆ ತುಂಬಾ ಫ್ರೆಶ್ ಆದ ಮೀನುಗಳು, ದೊಡ್ಡ ದೊಡ್ಡ ಮೀನುಗಳು, ಮತ್ತೆ ಪಾಲಲ್ಲಿ ಕೆಜಿಯಲ್ಲಿ ಎಲ್ಲ ಕೂಡ ಸಿಗ್ತದೆ. ಉಡುಪಿ ಸೈಡ್ ಹೋದ್ರೆ ಪಾಲ್ ಲೆಕ್ಕದಲ್ಲಿ ಸಿಗುತ್ತೆ, ಇಲ್ಲಿ ಸ್ಪೆಷಲ್ ಆಗಿ ಕೆಜಿ ಲೆಕ್ಕದಲ್ಲಿ ಕೊಡ್ತಾರೆ. ಮತ್ತೆ ಕಾಸ್ಟ್ಲಿ ಚಿಲ್ಲರೆ ಮೀನಿಂದ ಹಿಡಿದು ಕಾಸ್ಟ್ಲಿ ಮೀನು ತನಕನೂ ಕೂಡ ಕುಂದಾಪುರ ಮಾರ್ಕೆಟಲ್ಲಿ ಸಿಗ್ತದೆ. ಬನ್ನಿ, ಮಾರ್ಕೆಟಲ್ಲಿ ಏನೆಲ್ಲ ಮೀನು ಸಿಗ್ತದೆ, ಯಾವುದೆಲ್ಲ ರೇಟು, ಯಾವುದಕ್ಕೆ ಎಷ್ಟು ರೇಟು. ಸ್ಪೆಷಲ್ ಆಗಿ ಕುಂದಾಪುರದಲ್ಲಿ ಸಿಗುವಂಥದ್ದು ಒಳೆ ಮೀನು. ಒಳೆ ಮೀನು ಮಾರ್ಕೆಟ್ ಅಂತಾನೆ ಫೇಮಸ್. ಈಗ ಅಲ್ಲೇ ಹೋಗಿ ಮಾತಾಡ್ಕೊಂಬರೋಣ, ಎಷ್ಟು ಅಂತ ಅವರನ್ನೇ ಮಾತಾಡಿಸಿ ರೇಟ್ ಕೇಳುವ. ತೊಟ್ಟೆಲ್ಲ ಸಿಗ್ತದೆ, ತೊಟ್ಟೆ ಸಿಗ್ತದಲ್ಲ. ನಾವು ಫಸ್ಟ್ ನೋಡಿದ್ದು ಮೀನ್ ಮಾರ್ಕೆಟಲ್ಲಿ ತೊಟ್ಟೆ ಸಿಗುವಂಥದ್ದು. ನಾವು ಉಡುಪಿಲೆಲ್ಲ ಹೋಗಿದ್ದೀವಿ, ಅಲ್ಲಿ ತೊಟ್ಟೆ ಸಿಗಲ್ಲ, ಅಲ್ಲೆಲ್ಲ ಅಂಗಡಿಗೆ ಹೋಗ್ಬೇಕು.
ಎಂತ ಗೊತ್ತುಂಟಾ, ದುಡ್ಕ ತಿನ್ನರಿ ಕಷ್ಟ ಕೊಡುದಲ್ಲ, ಫ್ಯಾಕ್ಟ್ರಿ ಬಂದ್ ಮಾಡ್ಲಿ ಫಸ್ಟ್, ಅದು ಉತ್ತರ ಕೊಡ್ಲಿ. ಇದೆಲ್ಲ ಬೇಕಲ್ಲ, ಹೌದಲ್ಲ?
ತಿನ್ನರಿಗೆ
ಫ್ಯಾಕ್ಟ್ರಿ ಬಂದ್ ಮಾಡ್ಬೇಕು. ಹೌದು, ಅಲ್ಲಿ ಬಂದ್ ಮಾಡಿದ್ರೆ ಇಲ್ಲಿ ಬರೋದೇ ಇಲ್ಲ.
ಅರ್ಥ ಮಾಡಿ, ಇದು ಎಷ್ಟು ಹಾಕಿ ಎಷ್ಟು ದುಡಿಬೋದು ನೀವು ಅರ್ಥ ಮಾಡಿ ಇದು ಮಾಡಿ ಅಷ್ಟೇ, ಬೇರೆ ಏನು ಹೇಳುದಿಲ್ಲ.
ಅದೇ ಹೇಳುದು ನಾನು, ಅಲ್ಲಿ ಬಂದ್ ಮಾಡಿ ಫಸ್ಟ್. ಅಲ್ಲಿ ಬಂದು ಮಾಡ್ರೆ ಇಲ್ಲಿ ಬರುದಿಲ್ಲ. ಯಾಕೆ ಬರುತ್ತೆ? ಹರ್ಕೊಂಡ್ ಬರುತ್ತೆ ಅದು.
ಹೌದೌದು. ಇದು ಅಂಜಲ ಎಷ್ಟಿದೆ ಸಣ್ಣದು ಅಂಜಲಿಗೆ?
ಇದು ಕೆಜಿಗೆ 500.
ಕೆಜಿಗೆ 500.
ಇದು ನಾನು 350 ಮಾಡಿ.
ಅದು 400. ಇದು ಏನಂತಾರೆ?
ಇದು ಕರಿ ಕಪ್ಪ ಕಪ್ಪ ಪಾಪ್ಲೆಟ್, ವೈಟ್ ಅಲ್ಲ, ವೈಟ್ ಅಲ್ಲ.
ಕಪ್ಪ ಪ್ಲೇಟ್. ಇದು ಎಷ್ಟು ಕೆಜಿಗೆ? 300 ರೂಪಾಯಿ ಕೆಜಿ. ಅದು ಮಳಿ 150, 70 ರೂಪಾಯಿ. ಓ, ಇದು ಟೇಸ್ಟ್ ಇದು?
ಇದು ಟೇಸ್ಟ್, ಇದು ಟೇಸ್ಟ್.
ಹಾಂ ಹಾಂ
ಬೇಡ.
100 ರೂಪಾಯಿ
ಇದು ಕೆಜಿಗೆ ಒಂದು 600 ರೂಪಾಯಿ ಇರ್ಬೋದು.
ಕೆಜಿಗೆ 600 ರೂಪಾಯಿ ಇದು. ಇದು
600 ಎಷ್ಟಲ್ಲ? 500, 500, 500.
500 ರೂಪಾಯಿ. ಇದು ಕಲರ್ ಅಲ್ಲ ಇದು?
ಅದು ಕಲರ್
ಅದೆಷ್ಟು ಕೆಜಿಗೆ? 200. ಇಲ್ಲೆಲ್ಲ ಕೆಜಿ ಲೆಕ್ಕದಲ್ಲಿ ಅಲ್ಲ?
ಕೆಜಿ ಲೆಕ್ಕ ರೂಪಾಯಿ ಎಲ್ಲ ಸಿಗ್ತದೆ.
ಹಾ, ಇಲ್ಲಿ ಕುಂದಾಪುರದೆಲ್ಲ ಕೆಜಿ. ಇದು ನಂಗ ಅಂತಾರಲ್ಲ, ನಂಗ ಕನ್ನಡದಲ್ಲಿ ಏನಂತಾರೆ?
ನಂಗೆ ನಂಗೆ
ನಂಗ ಏನಂತಾರೆ ಕನ್ನಡದಲ್ಲಿ?
ನಂಗೆ ನಂಗೆ
ನಂಗೆ. ಅದೇ ಎಷ್ಟು ಕೆಜಿ? ಅದು 200 ರೂಪಾಯಿ. ನಿಮ್ದು ಅಂಜಲ್ ಎಷ್ಟು?
ಅಂಜಲಿದು ದೊಡ್ಡದು 600 ರೂಪಾಯಿ ರೇಟ್.
ದೊಡ್ಡದಕ್ಕೆ 600 ರೂಪಾಯಿ ಕೆಜಿ.
600. ಹಾ, ಕೆಜಿ. ಕಡೆಗೆ ಇದು ಚಿಕ್ಕದು ಉಂಟಲ್ಲ,
ಹಾ,
ವೈಟ್ ಪಾಪ್ಲೆಟ್,
ಇದು ಚಿಕ್ಕದು 500 ರೂಪಾಯಿ, 400 ರೂಪಾಯಿ ಕೊಡ್ತೀವಿ.
ಚಿಕ್ಕದು 400 ರೂಪಾಯಿ.
400, 400. ಇದು ಲಾಸ್ಟ್ ಫೈನಲ್ 500 ರೂಪಾಯಿ ಕೊಡ್ತಾರೆ.
ಹಾ
ಕಡೆಗೆ ಪಾಪ್ಲೇಟ್
ಇದು white ಪಾಪ್ಲೆಟ್, ವೈಟ್ ಪಾಪ್ಲೆಟ್
ಹಾ,
1200.
100 100
1200, 1000 ರೂಪಾಯಿ ಅದು ಕೊಡ್ತಾರೆ.
1000 ರೂಪಾಯಿ. ಇದೇನಂತಾರೆ ಮೀನಿಗೆ? ದೊಡ್ಡ ಮೀನಿಗೆ ಮಗ್ಗು ಮೀನು
ಮಗ್ಗು ಮಗ್ಗು ಮೀನು ಅಂತಾರೆ.
ಮಗ್ಗು ಮೀನು
ಹಾ, ಮಗ್ಗು ಮೀನು ಕೆಜಿ 600.
ಕೆಜಿ 600 ರೂಪಾಯಿ. ಇದ್ರಲ್ಲಿ ಏನ್ ಮಾಡ್ತಾರೆ?
ಅದರಲ್ಲಿ ಚಿನ್ನೆ ಮಾಡ್ಲಿಕ್ಕೆ ಆಗುತ್ತೆ, ಕಬಾಬ್ ಮಾಡ್ಲಿಕ್ಕೆ ಆಗುತ್ತೆ, ಸಾರು ಮಾಡ್ಲಿಕ್ಕೆ ಆಗುತ್ತೆ,
ಸಾರು ಸಾರು ಮಾಡ್ತಾರೆ. ಇದು ತಲೆ ತಲೆ ತುಂಬಾ ಟೇಸ್ಟ್ ಅಲ್ಲ.
ತುಂಬಾ ಟೇಸ್ಟ್.
ತುಂಬಾ ಟೇಸ್ಟ್. ಸಾರು ಮಾಡ್ಲಿಕ್ಕೆ ಆಗುತ್ತೆ, ಕಬಾಬ್
ಹಾ,
ಇದು 8 20, 25 ಕೆಜಿ ಎಲ್ಲ ಬರುತ್ತೆ, ದೊಡ್ಡ ದೊಡ್ಡದೆಲ್ಲ ಬರುತ್ತೆ.
ಪಲ್ಯ ಮಾಡ್ಬೋದು.
ಅದಕ್ಕೆಲ್ಲ ರೇಟ್ ಜಾಸ್ತಿ.
ದೊಡ್ಡದು. ಹಾ ಹಾ, ಇದು ಎಷ್ಟಂದ್ರೆ ರೇಟ್?
ಎಷ್ಟಪ್ಪ ಇದೆ?
600 ಅಲ್ಲ?
600 ರೂಪಾಯಿ ರೇಟ್.
600 ಕೆಜಿ. ಒಂದು ಇದು ಅಂಜಲ್ ಇದೆಲ್ಲ ನೋಡಿದಲ್ಲ. ಏನಂತ ರೆಡಿ?
ಅದು ಕೊಂತೆ ಅಂತಲೇ
ಕೊಂತಿ. ಕೊಂತಿ ಎಷ್ಟು? ಪಾಲ ಇದು? ಪಾಲ್ 150. ಇದು ಎಟ್ಟಿ ಅಂತ ಇದು ಕನ್ನಡದಲ್ಲಿ ಏನಂತ ಹೇಳಿ?
ಚಟ್ನಿ ಚಟ್ನಿ ಸಿಗಡಿ ಸಿಗಡಿ.
ಸಿಗಡಿ. ಸಿಗಡಿ ಇದು ಪಾಲ, ಇದು 100 ರೂಪಾಯಿ. 50 ರೂಪಾಯಿ ಕೊಡ್ತೀರಾ? ಹಾ, 50 ರೂಪಾಯಿ ಪಾಲ.
ಇದು ಹೊಳೆ ಮೀನಲ್ಲ, ಇದು ಹೊಳೆ ಬೇಗ ಎಷ್ಟು ಇದು? ಕೆಜಿಗೆ 500 ರೂಪಾಯಿ. ಇದು ಖಂಡಿಗೆ ಅಲ್ಲ, ಇದು 400 ರೂಪಾಯಿ ಕೆಜಿ.
ಅಲ್ಲ, ಕೆಜಿ ಅಲ್ಲ, ಪಾಲು 400.
ಇದು 400 400. ಇದು
ಇದು ಅದೇ ಮೀನು.
ಅದೇ
ಇದು ದೊಡ್ಡ ಮೀನು 1100.
ಓ, ಕೆಜಿ 1100. ಅದು ಪಾಲಿಲ್ಲ.
ಪಾಲಿಲ್ಲ.
ಇದು 600 ಅಂತ ಕೆಜಿ.
ಬಂದ. ಇದು ನಂಗೆ ಎಷ್ಟು? ಇದು 150? ಇದು ಪಾಲ್ ಲೆಕ್ಕನಾ?
50 ರೂಪಾಯಿ ಪಾಲು.
ಒಟ್ಟು 200 ರೂಪಾಯಿ.
150 ಕೊಡಿ, 150.
150. ಬರ್ತಿ ಬರ್ತಿ. ಪಾಂಪ್ಲೆಟ್ ಎಷ್ಟಕ್ಕ? ಕೆಜಿ 600? ಸಣ್ಣ ಪಾಂಪ್ಲೆಟ್. ಇದು ಸಣ್ಣ ಖಂಡಿಗೆ ಅಲ್ಲ, ಅದೇ ಎಷ್ಟು ಪಾಲ?
ಗಂಟೆಗೆ.
700 ಕೊಡಿ. ಪಾಲು 700 ಕೊಡಿ.
500 ರೂಪಾಯಿ.
ಹೊಟ್ಟೆ ಹೇಳೋದು ಅವನಿಗೆ ತೂಕ ಇಲ್ಲ, ಅದು
ಇಲ್ಲ, ಡಿಸ್ಕೌಂಟ್ ಉಂಟು.
ಡಿಸ್ಕೌಂಟ್ ಉಂಟು.
ಓ, ಅದು ಮತ್ತೆ ಕಮ್ಮಿ ಆಗ್ತದೆ.
ಕಮ್ಮಿ ಆಗ್ತದೆ, ಕಮ್ಮಿ ಆಗ್ತದೆ. ಅದೇ ಅದೇ
ಫಸ್ಟ್ ಮಾತದು 500 ರೂಪಾಯಿ ಅಂತೇಳಿ, ಮತ್ತೆ ಅದು ಕಡೆಗೆ ಕಮ್ಮಿ ಆಗ್ತಾ ಆಗ್ತಾ ಹೋಗ್ತದೆ.
ಕಡೆಗೆ 300 ರೂಪಾಯಿ ಬರ್ಬೋದು,
ಎಷ್ಟಾಗ್ತದೆ?
300 ರೂಪಾಯಿ ಬರ್ಬೋದು ಅಂತ ನಗಾಡ್ತಾರೆ ಅವರು. ಕರೆಕ್ಟ್ ರೇಟ್ ಹೇಳಿದ್ರೆ ಖುಷಿ ಆಯ್ತು ಅವರಿಗೆ.
ಹೌದು. ಹಾ, ಇದೇನಂತಾರೆ ಹೇಳಿ ಮೇಲೆ?
ಇದು ಏರಿ ಕಳಿಸಿ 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 ಕಳಿಸಿ.
ಕಳಿಸಿ ಕಳಿಸಿ. ಕೆಜಿ ಲೆಕ್ಕದಲ್ಲಿಯಾ? ಎಷ್ಟು ಕೆಜಿ? ಕೆಜಿ 400.
400.
ಏ, ಕಮ್ಮಿ ಆಗ್ತದಾ? ಕಮ್ಮಿ ಇಲ್ಲ, ಅಷ್ಟೇ ಫಿಕ್ಸ್ ರೇಟು. ಓ, ಈ ಸಣ್ಣದಲ್ಲ ಇದು, ಏನಂತಾರೆ?
ಒಣ ಚಟ್ನಿ, ಒಣ ಚಟ್ನಿ.
ಒಳೆ ಚಕ್ಲಿ ಸಣ್ಣದು. ಇದು ಏನ್ ಸಾಂಬಾರ್ ಮಾಡ್ತಾರಾ?
ಪದಾರ್ಥ ಮಾಡುದು,
ಪದಾರ್ಥ ಮಾಡೋದಾ?
ಒಳ್ಳೆ ಸ್ಮೆಲ್ ಅಷ್ಟೇ.
ಇದು ಹೆಂಗೆ ಕಿತ್ತುದು ಹೆಂಗೆ? ಇದು ಆಗಲ್ಲ, ಕಷ್ಟ ಆಗ್ತದಲ್ಲ.
ಅದು ಇದು ಮಾತ್ರ ತೆಗಿಬೇಕಷ್ಟೇ. ಇಲ್ಲಿ ನೋಡಿ, ಇದು ಮೀಸೆ ಉಂಟಲ್ಲ, ಈ
ಫ್ರೈ ಮಾಡೋದು, ಫ್ರೈ.
ಹಾ, ಆ ಮೀಸೆ ಮಾತ್ರ ಕಟ್ ಮಾಡಿ ತೆಗಿಯೋದು.
ಮೀಸೆ ಮಾತ್ರ ಕಟ್ ಮಾಡ್ಬೇಕು. ಒಳ್ಳೆ ಸ್ಮೆಲ್ ಇರುತ್ತೆ. ಇದು 100 ರೂಪಾಯಿ ಅಂದ್ರೆ 400 ರೂಪಾಯಿ ಇದೆ. ಹೌದು ಲಕ್ಷ.
ಪೂರ್ತಿ ಎಷ್ಟಿದು?
ಪೂರ 100 ರೂಪಾಯಿ ಆಯ್ತು.
ಪೂರ 100 ರೂಪಾಯಿ ಅದು. ಹಾ ಹಾ ಹಾ. ಆ ಬಂಗಡೆ ಎಷ್ಟು? ಬಂಗಡೆ ಎಷ್ಟು ಬಂಗಡೆ ಕೆಜಿಗೆ?
8-9 ಬರ್ತದೆ. 8 ತಪ್ಪಿದ್ರೆ 9 ಬರ್ತದೆ.
ಹಾ ಹಾ, ಇದು ಒಳೆ ಮೀನು. ಕಂಡಿ ನಿಮ್ದು ಎಷ್ಟು ಕಂಡಿಗೆ? ಅಕ್ಕರೆ ಕಂಡಿಗೆ ಎಷ್ಟು? 500 ರೂಪಾಯಿ.
ಆಮೇಲೆ
ಎಲ್ಲ ಅದೆಲ್ಲ ದೊಡ್ಡ ಕಂಡಿಗೆ ಎಷ್ಟು ಇರ್ತದೆ? ದೊಡ್ಡ ಕಂಡಿಗೆ
ಅದು 1000 ಎಷ್ಟಪ್ಪ ಕೆಜಿ ಎಷ್ಟಪ್ಪ ಕೇಳಿ ಇರುತ್ತೆ, ಕೇಳ್ತಾರೆ. ಇದು 1000 1100 ರೂಪಾಯಿ ಇತ್ತು ಒಂದು ಒಂದು ತಿಂಗಳು.
1200 ರೂಪಾಯಿ.
ಹ್ಞೂ.
ಇದು ಟೈಗರ್, ಟೈಗರ್ ಅಲ್ಲ ಅಕ್ಕ? ಇದೇನಂತಾರೆ ಹೆಸರು?
ಮುರಿಯ ಮುರಿಯ
ಮುರಿಯಾ. ಕೆಜಿಗೆ, ಕೆಜಿ ಲೆಕ್ಕನಾ?
ಒಳ್ಳೆ ಸಿಗುದು
ನಾನು
ಅದು, ಹೊಳೆ
ಪಾಲಿಗೆ 400. ಹೊಳೆಯಲ್ಲಿ ಸಿಗುದು, ಹೊಳೆಯಲ್ಲಿ ಮಾತ್ರ ಸಿಗುದು.
ಬಾವನೆಟ್ಟು ದೋಣಿಗೆ ಹೋಯ್ದ, ಬಂಗಡಿ ಇಷ್ಟು ಕೊಟ್ಟಿದ್ದ.
ಅಕ್ಕ, ಆ ಮೀನಿಗೆ ಏನ್ ಹೇಳ್ತಾರೆ?
ಮಠ ಮಠ ಮಠ
ಮೋಟ. ಆ ಉದ್ದುದ ಮೀನ್ ಐತಲ್ಲ ಅದು
ಮಠ ಅಲ್ಲ,
ಇದು ಮಟ್ಟ, ಇದು ಹೊಡ್ತೆ ಹೊಡ್ತೆ ಹೊಡ್ತೆ.
ಹೊಡ್ತೆ.
ಮಠ ಅಲ್ಲ, ಮಠ ಅಂತ ಹೇಳಿದ್ರು.
ಇದು ಕೆಜಿ ಲೆಕ್ಕನಾ?
ಹೊಟ್ಟೆ ತಗೊಂಡು ಬೇಕಾ? ಬೆಲ್ಲ ಬೇಕಾ?
ಎಷ್ಟು
ಬೆಲ್ಲ ಬೇಕಾ?
ಎಷ್ಟದು?
ಅದು ಏಡಿ ಏಡಿ.
ಇದು ಹೊಳೆ ಅಡಿ.
350.
ಅಲ್ಲಿ ಕೆಜಿ 300.
ಇದು ಟೈಗರ್ ಅಂತ ಸರ್, ಇದು ಟೈಗರ್.
ಟೈಗರ್ ಎಷ್ಟು?
ಅದು ಏನೋ 600-700 ರೂಪಾಯಿ ಇರ್ಬೋದು.
ಇದು ಹೊಳೆ ಮೀನು, ಮಿಕ್ಸ್ ಮೀನ್ ಅಲ್ಲ ಇದು?
ಎಲ್ಲ ಒಟ್ಟು ಕೊಟ್ಟು ಒಟ್ಟದು
ಎಷ್ಟಾಗ್ತದಕ್ಕ ಮಿಕ್ಸ್ ಮೀನ್ ಅದು?
ಎಲ್ಲ ಬೇಕಾ?
ಹಾ, ಇದು ಪಾಲಿಗೆ ಪಾಲ ಇದು.
ಎಲ್ಲ 300 ರೂಪಾಯಿ ಹೇಳಿ ಪೂರ.
ಪೂರ್ತಿ ಒಟ್ಟು 300 ರೂಪಾಯಿ ಅಂತ.
ಪೂರ 300 ಹೇಳಿ ಪೂರ.
ಇದು ಕೆಂಪೇರಿ, ಕೆಂಪೇರಿ
ಅದು ಕೆಂಪೇರಿ, ಇದು ಕಂಡಿ.
ಸ್ನ್ಯಾಪರ್, ಸ್ನ್ಯಾಪರ್, ಸ್ನ್ಯಾಪರ್.
ತೆಂಬೇರಿ ಇದು.
ಅದೇ ಮೊನ್ನೆ ನಾವಲ್ಲಿ ಕಾಂಪಿಟೇಷನ್ ನೋಡಿ.
ಇದು ಕಂಡಿಗೆ ಅಲ್ಲ, ಎಲ್ಲ ಮಿಕ್ಸ್ ಇತ್ತು. ಇದು ಸಣ್ಣದಾ ತೆಂಬೇರಿ?
ಬೇಕಾ? ಬೇಕಾ?
ಬರ್ತೀನಿ ಇಲ್ಲಿ. ಅಕ್ಕ, ಇದೇನಂತಾರೆ ಇದು?
ಕಳಿ ಮಾಸ.
ಹಳಿ ಮಾಸ. ಇದು ಎಲ್ಲಿ?
ಚಿಪ್ಪೊಳಗೆ ಇರ್ತದೆ ಅದು. ಅದು ಬಡ್ದು ಬಡ್ದು ಓಪನ್ ಮಾಡೋದು.
ಚಿಪ್ಪೊಳಗಿರ್ತದಾ? ಚಿಪ್ಪೊಳಗಿರ್ತದೆ, ಬಡ ತೆಗಿತಾರಲ್ಲ. ಇದೇನ್ ಪದಾರ್ಥ ಮಾಡ್ತಾರೆ? ಸಾಂಬಾರ,
ಅದು ಸುಕ್ಕ ಮಾಡ್ತಾರೆ, ಚಿಲ್ಲಿ ಮಾಡ್ತಾರೆ.
ಅದು ಸುಕ್ಕ ಮಾಡ್ತಾರೆ, ಚಿಲ್ಲಿ ಎಲ್ಲ ಮಾಡ್ತಾರೆ, ಒಳ್ಳೆ ಟೇಸ್ಟ್ ಇರ್ತದೆ.
ಸುಕ್ಕ,
ಸಾರು ಮಾಡ್ತಾರೆ.
ಅದೆಲ್ಲ ಹೊಳೆಯಲ್ಲೇ ಸಿಗುದಲ್ಲ?
ಇದೆಲ್ಲ ಒಳ್ಳೇದು, ಮತ್ತೆ ಸಮುದ್ರ ತೆಗುದಿಲ್ಲ ಅದು.
ಅದು ನೀವು ಕ್ಲೀನ್ ಮಾಡಿ ಹೊರಗೆ ತಗೊಂಡ್ ಬಂದಿದ್ದೀರಾ?
ಅದು ಬಡಿಬೇಕು ಸರ್ ಅದು. ಅದಕ್ಕೆ ಈ ಕಲ್ಲು ಇಟ್ಕೊಂಡು ಮೇಲ್ಗಡೆ ಅದನ್ನ ಇಟ್ಕೊಂಡು ಕತ್ತಿಲೆಲ್ಲ ಬಡಿಬೇಕು. ಅದು ಬಡ್ದು ಅದು ಅಗಲ ಮಾಡಿ ಅದ್ರೊಳಗಿರೋದು ಅದು.
ತೆಗ್ದು ಕಷ್ಟ ಆಗ್ತದೆ ತೆಗಿಲಿಕ್ಕೆ.
ತುಂಬಾ ಕಷ್ಟ ಅದು. ಅದು ಹೊಳೆಗೆಲ್ಲ ನೀರು ಇಳ್ತಾ ಇದ್ದಾವಾಗ ಹೋಗ್ಬೇಕು, ತುಂಬಾ ನೀರು ಇದ್ದಾವಾಗ ಹೋಗ್ಲಿಕ್ಕೆ ಆಗುದಿಲ್ಲ, ಹೆಂಗ್ಸುತ್ತದೆ.
ಮತ್ತೆ ಅದೇನು ನಂಜಾಗ್ತದಂತಲ್ಲ, ನಂಜೆಲ್ಲ ಆಗ್ತದಂತೆ. ಆದ್ರೆ
ಇಲ್ಲ ಇಲ್ಲ, ಅದೆಂತ ಇಲ್ಲ.
ಕೆಜಿ ಲೆಕ್ಕದಲ್ಲಿ. ಅಕ್ಕ ಎಷ್ಟಿದು?
ಕೆಜಿ 900, 800 ಬಂದು ಕೊಡ್ತೇವೆ.
ದೊಡ್ಡದು 900, ಇದು ಸಣ್ಣದು 500 ಕೆಜಿ. ಎಲ್ಲ ಕೆಜಿ ಲೆಕ್ಕದಲ್ಲಿ ಅಲ್ಲ?
ಕೆಜಿ ಲೆಕ್ಕ.
ಇದು ಸಣ್ಣದು ದೊಡ್ಡದಲ್ಲ, ಅದೇ ದೊಡ್ಡದು ಇದು.
ಹಾಂ, ದೊಡ್ಡದು
ಮತ್ತೆ ಇದು 20-25 ಕೆಜಿ ಎಲ್ಲ ಬರುತ್ತೆ, ಅದು ಸಿಕ್ಕಾಪಟ್ಟೆ ದೊಡ್ಡದು.
20-25 ಕೆಜಿ ಎಲ್ಲ ಬರ್ತದ.
ಮತ್ತೆ ಅದು ಕಾಲಿ ಈ ತಲೆ ಇದೆಯಲ್ಲ, ತಲೆ ತಲೆ ಇದು ಕಟ್ ಮಾಡಿ ಮಾಡಿದ್ರೆ ಅಷ್ಟು ಟೇಸ್ಟ್, ಫ್ರೆಶ್ ಮಾಡಿದ್ರೆ ಅಷ್ಟು ಟೇಸ್ಟ್ ಅದು, ಅಷ್ಟು ಒಳ್ಳೆ ಟೇಸ್ಟ್, ಒಳ್ಳೆ ಟೇಸ್ಟ್.
ಹಾಂ, ಇದೆ ತಲೆ ಅಲ್ಲ ಇದು, ಒಳ್ಳೆ ಟೇಸ್ಟ್.
ಈ ಬಸಿ ಇದೆ, ಅದು ನಮ್ಮ ಇದೇ ಕೊಬ್ಬಿದೆಯಲ್ಲ, ಅದು ಮೇಲ್ಗಡೆ ಅಳಗೆ ಮಾಡುವಾಗ ಪಾತ್ರದ ಮೇಲ್ಗಡೆ ನಿಲ್ತದೆ ಇಷ್ಟು ಅಷ್ಟು ಇದು ಫ್ರೆಶ್ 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 ಇರ್ಬೇಕು ಮಾತ್ರ.
ಹಾಂ, ಅಷ್ಟು ಟೇಸ್ಟ್ ಬರ್ತದೆ ಮೀನದು.
ಹೆಸರೆಂತದ್ರದ್ದು?
ಮಗ್ಗು ಮಗ್ಗು
ಮಗ್ಗು ಮೀನು ಅಂತಾರೆ. ಈ ಸಮುದ್ರದಲ್ಲಿ ಸಿಗೋದೇನಾ?
ಸಮುದ್ರದಲ್ಲಿ ಮತ್ತೆ ಹೊಳೆಯಲ್ಲಿ ಸಿಗುದಿಲ್ಲ ಅದು.
ಒಳ್ಳೆ ಸಿಗಲ್ಲ. ಇದೆಲ್ಲ ಸಣ್ಣದೆಲ್ಲ ಎಷ್ಟು ಇರ್ತದೆ ಇಲ್ಲಿ ಕೆಜಿಗೆ?
600 ರೂಪಾಯಿ ಹೇಳಿದ್ರಲ್ಲ ಅದು ಅಲ್ಲಿ ಆಮೇಲೆ ಹೇಳ್ತಲ್ಲ, ಅದೇ ಅದೇ ರೇಟ್.
ಹಾಂ, ಕೆಜಿ 600. ಇದೆಲ್ಲ 100 ರೂಪಾಯಿ ಮೇಲೆ
ಇದೆಲ್ಲ ತೆಗೆದು 2-3 ವರ್ಷ, 2-3 ದಿವಸ ಆಯ್ತು ತಲೆ ತಲೆ ಮಾಂಸ ಅದೆಲ್ಲ ಈಗ ಟೇಸ್ಟ್ ಇಲ್ಲ. ಫ್ರೆಶ್ ಆದರೆ ನೀವು ಮತ್ತೆ ಏನು ತಿನ್ನಲ್ಲ, ಮಟನ್ ಚಿಕನ್ ಎಲ್ಲ, ಮಟನ್ ಅಂತೂ ಮುಖ್ಯವೇ ಅಷ್ಟು ಟೇಸ್ಟ್ ಅದು.
ಫ್ರೆಶ್.
ಫ್ರೆಶ್ ತೆಗಿಬೇಕು ಅದು ಅಷ್ಟು.
ಹಾಗೆ ಇದೇನು
ಅದು ಹೊಳೆ, ಇದು ಹೊಳೆ ಮೀನು,
ಒಳ್ಳೆ ಮೀನು. ಏನ್ ಹೆಸರು ಹೇಳ್ತಾರೆ ಅಕ್ಕ ಇದಕ್ಕೆ? ಚಾಂದಿ. ಕೆಜಿ ಕೆಜಿ 100. ಇದು ಮೀನು
ಶಾಡೆ ಅದು ಆಚೆ ಬದಿ ಮೀನು,
ಅದು ಹೊಳೆದು. ಆಚೆ ಈಚೆದಲ್ಲ ಇಲ್ಲ ನಮ್ಮ ಈ
ಘಟ್ಟ ಸೈಡ್ ಮೀನು. ಘಟ್ಟ ಸೈಡಿಂದ ಬಂದದ? ಅಲ್ಲಿ ಕೆರೆ, ಓ ಅಲ್ಲಿ ಕೆರೆಯಲ್ಲೆಲ್ಲ ಬೆಳೆದಿರುವಂಥದ್ದು.
ಇದು ಸಮುದ್ರದ್ದು, ಅದು ಸಮುದ್ರದ್ದು.
ಹಾ, ಇದು ಸಮುದ್ರದ್ದು ಕ್ಯಾದರ್.
ಯಾವ್ದು ಯಾವ್ದು
ಅದೇ ಎಷ್ಟು ಕ್ಯಾದರ್?
300 ರೂಪಾಯಿ ಕೆಜಿ.
ಒಂದೊಂದು
ಎಷ್ಟೊಂದು ಕೆಜಿ ಬರ್ತದೆ? ಜಾಸ್ತಿ ಬರ್ತದೆ, ಎಷ್ಟು ಬರ್ತದೆ? 1 ಕೆಜಿ ಬರ್ತದೆ.
ಅದು 1.5 ಕೆಜಿ ಬರುತ್ತೆ.
1.5 ಕೆಜಿ ಬರ್ತದಲ್ಲ ಇದು.
ಅಲ್ಲಲ್ಲ, ಕಾಂಡೆ ಮೀನು, ಕಾಂಡೆ ಗೊಂತಿ.
ಕಾಂಡೆ ಮೀನು, ಕೊಂತಿ ಕೊಂತಿ
ಕೊಂತಿ ಕೊಂತಿ ಅದು ಕೆಜಿಯಾ?
ಅದೇ ರೇಟ್ ಒಟ್ಟೆ ಒಂದು ರೇಟ್, ಅದು ರೇಟ್ ಮಾಡಿ ಹೇಳ್ತಾರೆ. ಕೆಜಿ ಅಂದ್ರೆ ಮತ್ತೆ ಅಷ್ಟು ಹಾಕು ಸಿಗುದಿಲ್ಲ ಅದು. ಅದು ಒಂದೇ ಮೀನು ಇರುದಲ್ಲ.
ಇದು ಬಂಗಡೆ. ಅಜಯ್, ಇದು ಕೊಂತಿ
ಕೊಂತಿ ಕೊಂತಿ.
ಕೊಂತಿ ಕೊಂತಿ ಕೊಂತಿ
300. ಬರ್ತೆ ಬರ್ತೆ ಬರ್ತೆ.
ಹಸಿವಿನ ಮಗ ಅದ.
ಇದು ಅದೇ
ಇದು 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 ಕೆರೆ, ಇದು ಇದು ಕೆರೆ, ಕೆರೆ ಇದು ನಿಮ್ಮ ಸಮುದ್ರದಲ್ಲ ಇದು.
ಕೆರೆ ಮೀನಾ? ಏನಂತಾರೆ ಇದಕ್ಕೆ?
ಇದಕ್ಕೆ ಇದು
ಇದು ಫ್ರೆಶ್ ಇತ್ತು.
ಇದೆಂತ ಮೀನಮ್ಮ? ಐರು ಐರು ಐರು.
ಐರ ಕೆಜಿ ಲೆಕ್ಕನಾ? ಎಷ್ಟು ಕೆಜಿ?
ಕೆಜಿ ಕೆಜಿ 300.
ಕೆಜಿ. ಇದು ಕೆರೆ ಇರುತ್ತಲ್ಲ ನಿಮ್ಮ ಬೆಂಗಳೂರಲ್ಲಿ ಕೆರೆ ಘಟ್ಟ ಸೈಡಲ್ಲಿ ಬೆಂಗಳೂರಲ್ಲಿ ಆ ಮೀನಲ್ಲಿ ಒಂದು ಮರಿ ಇದ್ರೆ ಅದು ಸಾವಿರಾರು ಆಗುತ್ತೆ.
ಹಾ ಹಾ ಘಟ್ಟು ಸೈಡ್, ಘಟ್ಟು ಸೈಡ್. ಹಾ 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 ಹಾ
ಮತ್ತೆ ಅದು ಗಾಳ ಹಾಕ್ತಿಲ್ಲ, ಅದು ಕಪ್ಪೆ ಇದೆಯಲ್ಲ, ಕಪ್ಪೆ ಸುತ್ತ ಹಾಕ್ಬೇಕು, ಹಿಡಿಬೇಕು.
ಹಾ
ಮತ್ತೆ ಯಾವ್ದಕ್ಕೂ ಬಿಡುದಿಲ್ಲ ಅದು.
ಅದು ಬರ್ತದೆ. ಅಜಯ್,
ಕೆಜಿ 400 ಕೊಡಿ.
ಕೆಜಿ ನಾನು ಯಾವ ಮೀನು ಅಂತಾರೆ ಅದಕ್ಕೆ?
ಏರಿ ಮೀನು
ಏರಿ
ಬಹಳ ಫ್ರೆಶ್ ಇತ್ತು.
ಫ್ರೆಶ್. ಎಷ್ಟಿರ್ತದೆ ಇದು ಕೆಜಿಗ? ಎಷ್ಟು ಕೆಜಿ ಇದೆ ಮೀನು?
ಕೆಜಿ ಅಲ್ಲಿಂದ ತೂಕ ಮಾಡಿ ತರ್ಬೇಕು.
ಒಂದು 10 ಕೆಜಿ ಇತ್ತ ಅಂತ.
ಇಲ್ಲ, 8 ಕೆಜಿ 9 ಕೆಜಿ.
ಇದಿಲ್ಲ.
8-9 ಕೆಜಿ ಇದೆ. ಕೆಜಿಗೆ 400. ಇದು
ಇದು 600 ರೂಪಾಯಿ.
600. ಎಲ್ಲ ಒಂದು 500 600 ಎಲ್ಲ ಎಲ್ಲ ಕಡೆ.
ಅದು ಅಷ್ಟೆಲ್ಲ ಹಾಗೆ ಅಲ್ಲ, ಒಂದೆಲ್ಲ ಅದೇ ರೇಟ್ ಅಲ್ಲ.
ಇದು ಕಪ್ಪು ಪಾಂಪ್ಲೆಟ್ ಅಲ್ಲ, ಇದು 400 ರೂಪಾಯಿ ಕೆಜಿ.
400 ರೂಪಾಯಿ.
ಬರ್ತೇನೆ ಇಲ್ಲಿ. ಇದು ಒಂದೇ ಅಲ್ಲ ಮೀನು, ಇದು ಸಣ್ಣದು ದೊಡ್ಡದು.
ದೊಡ್ಡ ಸಣ್ಣ ಮೂರು ಮೀನಿದೆ. ಇಡೀ ಮೀನು ನೋಡಿಲ್ಲ ನೀವು ಮೂರು ಮೂರು.
ಹಾ, ಮೂರು ಮೀನು, ಮೂರು ಎಲ್ಲ ಕಡೆ ಫೇಮಸ್ಸು. ಎಷ್ಟು ಕೆಜಿ? ಕೆಜಿ ಎಷ್ಟಾಗ ಮೂರು? 150. ಇದೆಲ್ಲ 50 ರೂಪಾಯಿ ಪಾಲ.
50 ರೂಪಾಯಿ.
50 ರೂಪಾಯಿ ಪಾಲು, ಇದು 100 ರೂಪಾಯಿ ಪಾಲು.
ಕಲರ್ ಆಗ ಇದೇನಂತಾರೆ?
ಶಾಡಿ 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 ಶಾಡಿ
ಅದು ಶಾಡಿ ಮೀನು.
ಶಾಡೆ ಮೀನು.
ಕೊಕ್ಕಿ ಕೊಕ್ಕಿ ಶಾಡಿ.
ಕೆಜಿ ಲೆಕ್ಕನಾ?
ಕೆಜಿ ಲೆಕ್ಕ.
ಎಷ್ಟು ಕೆಜಿ?
ಕೆಜಿ 150.
150.
ಅದು ಅಂಜಲ್ಲ,
ಅಂಜಲ್ ಇದು 500.
ಅದು 500 ರೂಪಾಯಿ ಕೆಜಿ.
ಓ, ಇದು ಏನಂತಾರೆ? ಬಿಳಿ ಮೀನು ಅಂತಾರಲ್ಲ, ಬೆಳೆ ಮೀನು.
ಬೆಳೆ ಮೀನು, ಬೆಳೆ ಮೀನು.
ಕುಂದಾಪುರ ಬೆಳೆ ಮೀನು ಅಂತಾರೆ. ಉಡುಪಿ ಸೈಡ್ ಏನಂತಾರೆ? ಉಡುಪಿಯಲ್ಲಿ ಏನಂತಾರೆ ಹೇಳಿ?
ಒಟ್ಟು ತುಳುವಲ್ಲಿ ಅಂತ
ಸಿಲ್ವರ್ ಫಿಶ್.
ಮಂಗಳೂರಲ್ಲಿ. ಆಯ್ತು, ರೆಡಿ ಆಯ್ತು. ಅಲ್ಲ, ಅದು ಅಟಿ ಜಗ್ ಅಂತ ಬರುತ್ತೆ. ಅದು ಬೆಳೆ ಮೀನಿದೆ.
ಅಟ್ಟಿಗೆ.
ಕೆಜಿಗೆ 200-300 ಇರ್ತದೆ, ಯಾವಾಗಲೂ ಇರ್ತದೆ ಅಲ್ಲಿ ಆ ಮೀನು.
ಹಾ, ಇದು ಕಲರು ಖಂಡಿಗೆ, ಖಂಡಿಗೆ. ಓ, ಇದು ಟೈಗರ್. ಇದಕ್ಕೆ
ಟೈಗರ್ ಅಲ್ಲ ಇದು, ಟೈಗರ್ ಅದು ಟೈಗರ್
ಟೈಗರ್ ಇಲ್ಲಿ ತಣ.
ಓ, ಅದು ಟೈಗರ್. ಇದಕ್ಕೆ ಏನಂತಾರೆ?
ಅದು ವೈಟ್ ವೈಟ್.
ವೈಟ್.
ವೈಟ್. ಇದು ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನು?
ಸ್ವಲ್ಪ
ಡಿಫ್ರೆನ್ಸ್ ಅದು ಹುಲಿಯಾ, ಇದು ಇಲಿಯಾ ಅಷ್ಟೇ.
ಓ, ಅದು ಹುಲಿ, ಇದು ಇಲಿ.
ಹುಲಿಯಾ.
ಆಗ ಇದೆಷ್ಟು ಕೆಜಿ?
ಅದು 550, ಇದು 700.
ಓ, ಇದು 700. ಟೈಗರ್.
ಇದೊಂದು ಮೀನು ಸ್ಪೆಷಲ್. ಇದೇನಜ್ಜಿ?
ಬೊಂಡಸ್ ಬೊಂಡಸ್
ಆ ಬಂಡಸ್. ಇದೇನ್ ಪದಾರ್ಥ ಮಾಡ್ತಾರೆ ಇದ್ರಲ್ಲಿ?
ಇದು ಚಿಲ್ಲಿ ಮಾಡ್ತಾರೆ, ಸುಕ್ಕ ಮಾಡ್ಲಿಕ್ಕಾಗುತ್ತೆ.
ಎಲ್ಲ ಮಾಡ್ತಾರೆ.
ಚಿಕ್ಕ ಸುಲ್ಲು ಎಲ್ಲ ಒಳ್ಳೆ ಟೇಸ್ಟ್ ಆಗ್ತದಲ್ಲ.
ಒಳ್ಳೆ ಟೇಸ್ಟ್. ಅದು ದೊಡ್ಡ ದೊಡ್ಡದಲ್ಲ, ಅದಕ್ಕೇನು ಟೇಸ್ಟ್ ಆಗ್ತದೆ, ಅದಕ್ಕಿಂತ ಚಿಕನ್ ಯಾವಾಗಲೂ ಅದೇ ಅಂತ.
ಆ ಚಿಕನ್ ಸುಕ್ಕ ಮಾಡ್ದಾಗೆ ಅದೇ ಅದಕ್ಕಿಂತ ಟೇಸ್ಟ್ ಆಗ್ತದೆ.
ಅದು ಕೆಜಿ ಅಲ್ಲ ಸರ್, ಅದು ಕೆಜಿ 300 130 ರೂಪಾಯಿ, ಇದಕ್ಕೆ 500 500 ರೂಪಾಯಿ.
ಹಾ ಹಾ ಓ, ಕೆಜಿ ಎಷ್ಟು ಇದು?
ಕೆಜಿ 350.
350. ಇದೆಲ್ಲ ಎಕ್ಸ್ಪೋರ್ಟ್ ಆಗ್ತದಲ್ಲ ಬೇರೆ ಕಡೆ?
ಅದು ಹೊರಗೆ ಹೋಗ್ತಾರೆ. ಇಲ್ಲಿ ಊರು ಅಲ್ಲಿ ಸ್ವಲ್ಪ ಮೆಲ್ಟ್ ಅದಿರಲ್ಲ, ದುಡ್ಡು ಸಿಗುತ್ತೆ ಅಷ್ಟೇ, ಮತ್ತೆ ಎಕ್ಸ್ಪೋರ್ಟ್ ಆಗುತ್ತೆ.
ಹಾ ಹಾ ಹಾ.
ಅದಕ್ಕೆ ಸ್ಪೀಡ್ ಬೋಟ್ ಹೋಗುದಿಲ್ಲ ಅವರು.
ಅದು
ಏಡಿ ಏಡಿ ಏಡಿ.
ಅದು ಅಲ್ಲಿ ನೋಡ್ರಲ್ಲ
ಅದಲ್ಲ ಅಲ್ಲ, ಅದು ಬೇರೆ.
ಇದು ಸಮುದ್ರದ ಏಡಿ, ಸಮುದ್ರದ ಏಡಿ ಅಲ್ಲ? ಎಷ್ಟಾಕ ಇದು? ಹಾ, 850 ಕೆಜಿಯಾ?
ನೀವೆಲ್ಲಿ ಕೇಳಿ ಅಲ್ಲಿ.
ಎಲ್ಲ ಪಾಲ 50 ರೂಪಾಯಿ.
ಇವರು ಅವರೇ.
ಹಾ.
ಇವರು ಒಂದ್ ದಿವ್ಸಕ್ಕೆ 4,000 ದುಡಿತಾರೆ.
ಒಂದ್ ದಿವ್ಸಕ್ಕೆ 4,000?
ತಲೆ ಕೆಳಗೆ ಹಾಕೊಂಡು ನೋಡಿ.
ಅಕ್ಕ ಹೌದಾ? ನೀವು ಒಂದ್ ದಿವ್ಸಕ್ಕೆ 4,000 ದುಡಿತೀರಾ?
4,000 ರೂಪಾಯಿ ದುಡಿದರೆ ಈಗ ನರಕದಾಗ ಯಾರು?
ಎಷ್ಟು ತಗೊಳ್ತೀರಾ ಇದಕ್ಕೆ?
ಅವ್ರು ಕುಯ್ತಾ ಸಿಟ್ಟು ಬರ್ತೀಗ ಸುಮ್ಮನೆ ನಾ ತಮಾಷೆ ಮಾಡಿ
ಅಕ್ಕ ನೀವ್ ಯಾಕ್ರಿ ಜೋಕ್ ಮಾಡಿದ್ರಿ? ಅವ್ರು ಸಿಟ್ಟು ಬರ್ತಾ ಇದೆ. ಅಕ್ಕ ನಮಗ್ ಗೊತ್ತಿಲ್ಲ ಅಕ್ಕ, ನಾವು
ಅಮ್ಮ ಪರಿಚಯ ತಮಾಷೆ ಮಾಡ್ತೀವಿ ಸುಮ್ಮನೆ, ಮತ್ತೆ ಅದೊಂದು ಆಗಲೇ ಮಾಡ್ಬೋದು ನೀವು.
ಅಯ್ಯೋ ನೀವ್
ನಾನು ಪರಿಚಯ ಸುಮ್ಮನೆ ಸುಮ್ಮನೆ ಇದು ಮಾಡಿ
ನಮಗ್ ಗೊತ್ತಿಲ್ಲ ಎಷ್ಟು ಒಂದು ಕಟಿಂಗ್ ಎಷ್ಟು ತಗೊಳ್ತಾರೆ.
ಅಲ್ಲ, 4,000 ದುಡಿದಾರ ಅವ್ರು ಹೇಳ್ದಾಗ ಇಲ್ಲಿ ಯಾಕೆ ಬಂದದ್ದು? ನಾನು ತಮಾಷೆ ಮಾಡಿದೆ, ಅವ್ರಿಗೆ ಪರಿಚಯ ಇತ್ತಂದ್ರೆ ಅವ್ರಿಗೆ ಸೀರಿಯಸ್ ಅಲ್ಲ.
ಅಕ್ಕ ನಮಗ್ ಗೊತ್ತಿಲ್ಲ, ನಾವ್ ಈ ಊರವ್ರಲ್ಲ. ನಾವ್ ಅವ್ರಂದ್ರು ನಾವ್ ಬಂದು ಹೌದಾ ಅಂತ ಕೇಳಿದ್ವಪ್ಪ.
ಎಲ್ಲ ಮೀನು ತೂಕೊಂಡು ಹೋಗ್ತೀವಿ, ಅಲ್ಲಿಗೆ ಮೀನು ತರ್ತೀವಿ. ಅದೇ ತಮಾಷೆ ಮಾಡಿ ನೀವು 4,000 ಸಿಕ್ಕಿದ್ರೆ ನೀವು ಎಷ್ಟು ದುಡಿಬೋದು? ಯಾವ ಬ್ಯಾಂಕ್ ಮ್ಯಾನೇಜರ್
ನಾನು ಹೌದಾ ಅಂತ ಕೇಳ್ದೆ.
ನೀವು ಕೂಡ ಕಷ್ಟ ಮಾಡೋದು ನೋಡಿಲ್ಲ.
ಅಕ್ಕ ಎಷ್ಟು ತಗೊಳ್ತೀರಾ ನೀವು ಒಂದ್ ಕಟಿಂಗಿಗೆ?
ನಾನು ತಮಾಷೆ ಮಾಡಿದ್ರೆ ಸೀರಿಯಸ್.
ಕೆಜಿ 20 ಕೆಜಿ ಲೆಕ್ಕದಲ್ಲಿ ತಗೋತೀರಾ? ಇದೆಲ್ಲ ಕಟಿಂಗ್ ಎಲ್ಲ ಉದ್ದಕ್ಕೆ?
ಬನ್ನಿ ಸರ್, ಹೋಗ ಮತ್ತೆ ಸರಿಯಾಗುದಿಲ್ಲ.
ಹಾ, ಇನ್ನು
ಮತ್ತೆ ಅವ್ರು ಸಿಟ್ಟು ಮಾಡ್ಕೊಂಡು ಬೈ ಇನ್ನು
kundapura meen market ಅಲ್ಲಿ ಲಾಸ್ಟ್ ಲೈನ್ ಬಂದ್ರೆ ಎಲ್ಲ ಕಟಿಂಗ್ ಅವರು ಕೆಜಿ 20 ರೂಪಾಯಿ ತಗೊಳ್ತಾರಂತೆ ಕಟಿಂಗಿಗೆ.
ದೊಡ್ಡದಾಗಿ
ಇದು
ಒಳ್ಳೆ ಟೇಸ್ಟ್ ಮೀನು ಅದು.
ಒಳ್ಳೆ ಇತ್ತು, ಸೂಪರ್ ಇತ್ತು.
ಮತ್ತೆ ಕರ್ಲು ಗಿರ್ಲು ಅಂತ ಇಲ್ಲ ಅದು.
ತೊಂಡೆಕಾಯಿ ತೊಂಡೆಕಾಯಿ
ಬೆಂಡೆಕಾಯಿ,
ಬೆಂಡೆಕಾಯಿ ತೊಂಡೆಕಾಯಿ.
ಇದು ಬೊಂಡಸ್. ಅಕ್ಕ ನೀವೇನ್ ಕೊಡ್ತೀರಾ ಬಂಗಡೆ?
ಮಂಗಳ 200 ರೂಪಾಯಿ ಫ್ರೆಶ್ ಬನ್ನಿ.
ಕೆಜಿ ಒಂದು ಕೆಜಿಗೆ ಎಷ್ಟು ಮೀನು ಬರ್ತವೆ?
ಒಂದು ಕೆಜಿಗೆ 12, 14, 14 ಮೀನು ಬರುತ್ತೆ.
ಖಂಡಿಗೆ ನೋಡಿ, ಈಚೆ ಸೈಡ್ ಎಲ್ಲ ಬಂದ್ರೆ ಮಳಿ, ಇದೆಲ್ಲ ಮಳಿ ಇದೆ. ಹಾಗೆ ಸೇರ್ ಲೆಕ್ಕನಾ? ಎಷ್ಟು ಸೇರು?
ಸೇರಿಗೆ 80.
80, 100. ಅಕ್ಕ ಇದು ಎಷ್ಟು ಕೆಜಿಯಾ? ಕೆಜಿ 400.
700 ಇರುತ್ತೆ.
ಓ, ಇದು ನಾನು ಫಸ್ಟ್ ನೋಡಿದ ಅಂತ ಇಷ್ಟು ದೊಡ್ಡ. ನೋಡಿ, ಕೆಜಿ 400 ಅಂತೆ, ದೊಡ್ಡದು.
ಎಷ್ಟು ಕೊಡ್ತೇವೆ? ಒಂದೇ ರೇಟ್, ಒಂದೇ ರೇಟ್, 200 ರೂಪಾಯಿ ಕೊಡ್ತೇವೆ, 200 ರೂಪಾಯಿ.
ರೂಪಾಯಿ ಕೆಜಿ ಆಗೋದು.
ಕೆಜಿ 3000?
ರೋಡ್ ಆಗೋದು ಸಿಂಗಾಪುರ ಹೋಗೋದು.
ಓ, ದೊಡ್ಡದಲ್ಲ.
ಗಟ್ಟಿ ಹಿಡೀನಿ. ಹೋದ್ರೆ ಹೋಯ್ತದು. ಸಿಂಗಾಪುರ ಹೋಗುತ್ತೆ, ಎಕ್ಸ್ಪೋರ್ಟ್ ಆಗುತ್ತೆ.
ಓ, ಎಷ್ಟು ಕೆಜಿ ಇದೆ ಇದು?
1 ಕೆಜಿ ಇದೆ ನೋಡಿ,
ಒಂದೇ ಒಂದು ಅಡಿ
850 ಗ್ರಾಮ್ ಇದೆ. 1-1.5 ಕೆಜಿ ತನಕ ಇರುತ್ತೆ.
870 ಗ್ರಾಮ್ ಇದೆ. ಇದು 3000 ಅಲ್ಲ?
ಕೆಜಿ 3000. ಸಣ್ಣದಿದೆ ಮತ್ತೆ.
ಒಂದು ಕೆಜಿ 850 ಗ್ರಾಮ್, 870 ಗ್ರಾಮ್. ಇನ್ನು ಜೀವ ಇದೆ, ಜೀವ. ಓ, ಇದು ಕೂಡ ಅಷ್ಟೇ ಅಲ್ಲ?
ಇದು 900 ಚಿಲ್ಲರೆ. ಹಾಗೆ ಹಿಡಿಬಾರ್ದು, ಹೀಗೆ ಹಿಡಿಬೇಕು. ಕಾಲು ಹೋದ್ರು ಹೋಯ್ತು.
ಹಾ ಹಾ, ಕಾಲೋದ್ರೆ ರೇಟ್ ಕಮ್ಮಿ ಆಗ್ತದೆ.
ಎಲ್ಲ ಮೆಡ್ರಾಸಿಂದ ಸಿಂಗಾಪುರ ಹೋಗುತ್ತೆ.
ಸಿಂಗಾಪುರ ಹೋಗ್ತದೆ, ಎಕ್ಸ್ಪೋರ್ಟ್ ಆಗ್ತದೆ.
ಮೆಡ್ರಾಸಿಂದ ಸಿಂಗಾಪುರ.
ಹಾ ಹಾ, ಇದು 3000ನೇ. ಇದು ಎಷ್ಟು ಕೆಜಿ ಇದೆ ಅಂದ್ರೆ? ಐಡಿ ಇಡಿ ಇದು 870.
ಅಷ್ಟೇ ಸೇಮ್.
ಇದೆಲ್ಲ ಡೈಲಿ ಸೇಲ್ ಆಗ್ತದೆ ಇಲ್ಲಿ?
ಅಲ್ಲ, ನಾವು ಕಳಿಸೋದು ಇಲ್ಲಿ.
ಓಹೋ, ನೀವು ಬೋಟಿಂದ ಕಳಿಸೋದು.
ಇಲ್ಲಿ ನಾವು ಪರ್ಚೇಸ್ ಮಾಡೋದು, ಪರ್ಚೇಸ್ ಮಾಡಿ ಅದೆಲ್ಲ ಸೇಲ್ ಮಾಡೋದು.
ಓ, ಎಲ್ಲ ದೊಡ್ಡ ದೊಡ್ಡ ಏಡಿಗಳು.
ಎಲ್ಲ ಪರ್ಚೇಸ್ ಮಾಡಿ ಮೆಡ್ರಾಸಿಗೆ ಕಳಿಸಿದ್ದು ಕಂಪನಿಗೆ, ಕಂಪನಿಯಿಂದ ಹೋಗುತ್ತೆ.
ಹಾ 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 ಅಂದ್ರೆ ಇಲ್ಲಿ ಬಲೆಯಲ್ಲಿ ಹಿಡ್ಕೊಂಡ್ ಬಂದಿದ್ದೆ, ನೀವು ಪರ್ಚೇಸ್ ಮಾಡ್ಕೋತೀರಾ?
ಇದೆಲ್ಲ ಸಣ್ಣದು.
ಸಣ್ಣದು.
200 ಬಿಳಿ ಮೀನು. ಬಿಳಿ ಮೀನು ಅಂದ್ರೆ ರಾಜ.
ತೋರ್
ಯಾವುದಕ್ಕೆ ಯೂಸ್ ಮಾಡ್ಬೋದು, ಯಾವ ಕಾಯಿಲೆಗೆ ಯೂಸ್ ಮಾಡ್ಬೋದು. ಬಿಳಿ ಮೀನು ರಾಜ, ಯಾವ ಕಾಯಿಲೆಗೆ ಯೂಸ್ ಮಾಡ್ಬೋದು ಅಂದ್ರೆ ಯಾವ ಕಾಯಿಲೆಗೆ ಅದು ತಿನ್ಬಹುದು.
ಬೆಳೆ ಮೀನ್ ರಾಜ. ಕಾಯಿಲೆಯವರು ತಿನ್ಬೋದು.
ತಿನ್ಬೋದು, ಒಳ್ಳೆ ಮೀನದು.
ಅಂದ್ರೆ ಯಾವ ಕಾಯಿಲೆಗಳಿಗೆ?
ಎಂತ ಕಾಯಿಲೆ ಬೇಕಾ ತಿನ್ಬೋದು. ಬಾಣಸ್ದವ್ರಿಗೆ ಒಳ್ಳೆ ಹೈಯೆಸ್ಟ್ ಮೀನು.
ಬಾಣಂತಿ ಮಾಡೋರಿಗೆ ಒಳ್ಳೆ ಮೀನು,
ಒಳ್ಳೆ ಮೀನು ಯಾರು ತಿನ್ಬೋದು.
ಒಳ್ಳೆ ಮೀನು.
ಒಳ್ಳೆ ಮೀನು
ಸಾಂಬಾರು ಕೂಡ ಚೆನ್ನಾಗ್ತದೆ.
ಫ್ರೈ ಮಾಡ್ರೆ ಮತ್ತೆ ಟೇಸ್ಟ್ ಆಗ್ತದೆ. ಯಾವುದಕ್ಕೆ ಒಳ್ಳೆ ಮೀನು.
ಇದಕ್ಕೆ ಏನ್ ಹೇಳ್ತಾರೆ ಹೇಳಿ? ಬಿಳಿ ಮೀನು ಅಂತ.
ನಂಜಿ ಗಿಂಜಿ ಏನಲ್ಲ.
ನಂಜಾಗಲ್ಲ. ಈ ಮೀನಲ್ಲಿ ನಂಜಾಗುವಂತ ಮೀನುಗಳು ಯಾವ್ದು?
ಅರ್ಕೊಳ್ಳಿ, ಬಂಗಡೆ,
ಬಂಗಡೆ, ಆರ್ಕೋಳಿ, ನಂಗು,
ನಂಗು, ಮತ್ತೆ ಬಂಗಡೆ, ಹೊಳೆ ಮೀನೆಲ್ಲ, ಕಣ್ಣಿಗೆ ಇದೆಲ್ಲ ನಂಜು.
ಖಂಡಿಗೆ ನಂಜು,
ನಂಗು ಅದು ಒಳೆ ಬೈದು ತಿನ್ಬೋದು, ಅದು ನಂಜಲ್ಲ ಒಳ್ಳೆ.
ಹೊಳೆ ಬೈಗೆ ಒಳ್ಳೆ ಉಂಟು. ಭೂತ ಎಲ್ಲ ಬರಲ್ಲ, ಭೂತ ಅಂತ ಹೇಳ್ತಾರಲ್ಲ, ಬೈಗೆ
ಬೈಗೆ ಅದು ನಂಜಲ್ಲ, ಅದು ಯಾರು ತಿನ್ನಲ್ಲ.
ಅದು ಬಂದಿಲ್ಲ ಮಾರ್ಕೆಟಿಗೆ.
ಇಲ್ಲ, ಬರ್ಲಿಲ್ಲ.
ಸ್ನೇಹಿತರೆ, ಇದು kundapura fish market ಸಿಗುವಂತ ಮೀನು ಮತ್ತೆ ಅವರ ದಿನಚರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ತರದ ವಿಡಿಯೋಗಳನ್ನು ನೋಡ್ತಾರೆ. ಅಲ್ಲಿವರೆಗೂ ಟೇಕ್ ಕೇರ್.